ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel Deepu's Kannada vlog. ಇವತ್ತಿನ ಸ್ಪೆಷಲ್ ಮಟನ್ ಲಿವರ್ ನಮ್ಮಮ್ಮ ಮಾಡ್ತಾ ಇರೋದ್ರಿಂದ ಅದು ಸ್ಪೆಷಲ್ ಆಗೇ ಇರುತ್ತೆ. ಸೊ ನಮ್ಮಮ್ಮ ಮಾಡಿ ತೋರಿಸ್ತಾರೆ ಹೆಂಗೆ ಮಾಡೋದು ಮಟನ್ ಲಿವರ್ ಅಂತ, ಬನ್ನಿ ನೋಡೋಣ. ಫಸ್ಟು ಒಂದು ಬಾಣಲಿ ಇಟ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ, ಅದಕ್ಕೆ ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ. ಇದು ಆ್ಯಕ್ಚುಲಿ ನಾವು ಎರಡು ಮಾಡ್ತಿದ್ದೀವಿ ಒಂದೇ ದಿನವೇ, ಒಂದು ಕೈಮಾ ಸಾಂಬಾರು ಮತ್ತು ಲಿವರ್ ಫ್ರೈ. ಸೊ ಎರಡಕ್ಕೂ ಸೇಮ್ ಮಸಾಲೆ ಆಗಿರೋದ್ರಿಂದ ನಾನು ಅದರಲ್ಲಿ ಇದರಲ್ಲಿ ಎರಡರಲ್ಲೂ ಎರಡು ವೀಡಿಯೋದಲ್ಲೂ ಆ್ಯಡ್ ಮಾಡ್ತೀನಿ, ನೀವು ನೋಡ್ಕೊಳ್ಳಿ. ಸೊ ನಾನು ಮಸಾಲೆ ಸ್ವಲ್ಪ ಜಾಸ್ತಿ ಹಾಕಿರ್ತೀನಿ, ಅದರಲ್ಲಿ ಇದರಿಂದ ಸ್ವಲ್ಪ ತೆಗೆದು ಅದಕ್ಕೆ ಹಾಕ್ತೀವಿ ಅಷ್ಟೇ. ಈಗ ಈರುಳ್ಳಿ, ದಪ್ಪದೊಂದು ಈರುಳ್ಳಿ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು. ಕನ್ಫ್ಯೂಸ್ ಆಗ್ಬಿಡಿ ಇಷ್ಟೊಂದು ಮಸಾಲೆ ಹಾಕ್ತಿದ್ದಾರೆ ಅಂತ. ಇದನ್ನು ನೀವು ಕಮ್ಮಿ ಕಮ್ಮಿ ಹಾಕ್ಕೊಳ್ಳಿ. ನಾವು ಇದನ್ನು ಎರಡಕ್ಕೋಸ್ಕರ ನಾವು ಮಸಾಲೆ ಹಾಕ್ತಿರೋದು, ಸೊ ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದೆ. ನೀವು ಕ್ವಾಂಟಿಟಿ ಕಮ್ಮಿ ಹಾಕ್ಕೊಳ್ಳಿ, ಸೇಮ್ ಏನು ಹಾಕ್ಕೋತೀವೋ ಇದೇ ಮಸಾಲೆನೇ ಹಾಕ್ಕೊಳ್ಳಿ, ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಅಷ್ಟೇ. ಸೊ ಈಗ ಟೊಮೆಟೊ ಹಾಕ್ತಿದ್ದಾರೆ, ಸ್ವಲ್ಪ ಒಣ ಕೊಬ್ಬರಿ, ಒಂದೇ ಒಂದು ಏಲಕ್ಕಿ, ಒಂದು ಪೀಸ್ ಚಕ್ಕೆ, ಎರಡೇ ಎರಡು ಲವಂಗ. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋದು. ಚೆನ್ನಾಗಿ ಫ್ರೈ ಆದಮೇಲೆ ಈಗ ಇದಕ್ಕೆ ಕಡಲೆಪಪ್ಪು ಹಾಕ್ಕೊಳ್ಳಿ. ಶುಂಠಿ ಪೇಸ್ಟ್ ಇತ್ತು ಅಂತೇಳಿ ಪೋ ಪೇಸ್ಟ್ ಹಾಕ್ತಾಯಿದ್ದೀವಿ. ನೀವು ಶುಂಠಿ ಬೆಳ್ಳುಳ್ಳಿ ಎರಡು ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕ್ಕೋಬೋದು, ಇಲ್ಲ ಅಂತಂದರೆ ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು. ಇದು ಹೋಮ್ ಮೇಡ್ ಧನಿಯಾ ಪೌಡರ್. ಸೊ ಇದಿಷ್ಟು ಆರಲಿ. ಇದು ಆರಷ್ಟರಲ್ಲಿ ಬಾಣಲಿ ಇಟ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ, ತೊಳೆದಿಟ್ಕೊಂಡಿರುವಂಥ ಲಿವರ್ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದನ್ನು ಬಾಡಿಸಿದ ತಕ್ಷಣ ಕಲರ್ ಚೇಂಜ್ ಆಗುತ್ತೆ ಮೇಲೆದು. ಸೊ ಇದಕ್ಕೀಗ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಅದೇ ನೀರು ಬಿಡುತ್ತೆ, ಅದೇ ಅದು ಬಿಟ್ಟಿರೋ ನೀರಲ್ಲೇ ಬೇಯುತ್ತದು. ಸೊ ಹಾಗೆ ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದು ನೀರೆಲ್ಲ ಬಿಟ್ಟು ಹಸಿ ವಾಸನೆ ಹೋಗೋಷ್ಟರಲ್ಲಿ ನಾವು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸೊ ಯಾವಾಗಲೂ ಅಷ್ಟೇ ಮಸಾಲೆ ಫುಲ್ ಪೇಸ್ಟ್ ಆಗಬೇಕು, ಫುಲ್ ನೈಸಾಗಿದ್ರೇ ಸಾಂಬಾರು ಟೇಸ್ಟ್ ಆಗಿರೋದು. ಸೊ ನೋಡಿ ಫುಲ್ ನೈಸ್ ಆಗಿಬಿಟ್ಟಿದೆ. ಇವಾಗ ಇದನ್ನು ಸ್ವಲ್ಪ ಹಾಕೋತೀನಿ ಅಷ್ಟೇ. ಆಗಲೇ ಹೇಳಿದ್ನಲ್ಲ ಅದು ಕೈಮಾ ಸಾಂಬಾರು ಮಾಡೋದಕ್ಕೆ ಅಂತ ಎರಡಕ್ಕೂ ಸೇಮ್ ಮಸಾಲೆನೇ. ಇದಕ್ಕೆ ಸ್ವಲ್ಪ ಹಾಕೋತಾ ಇದೀವಿ ಮಸಾಲೆ ಅಷ್ಟೇ, ತುಂಬ ಹಾಕೋಬಾರ್ದು, ಸ್ವಲ್ಪ. ಆಮೇಲೆ ಇದು ಬೇಯೋಷ್ಟು ಸ್ವಲ್ಪ ನೀರು ಎಕ್ಸ್ಟ್ರಾ, ಸ್ವಲ್ಪ ಒಂದು ಚಿಕ್ಕ ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸಿ ಮುಚ್ಚಿಟ್ರೆ ಮುಗೀತು, ಲಿವರ್ ಫ್ರೈ ರೆಡಿಯಾಗಿರುತ್ತೆ. ನಿಮಗೆ ಸ್ವಲ್ಪ ಗ್ರೇವಿ ಬೇಕು ಅಂದರೆ ನೀರು ಸ್ವಲ್ಪ ಎಕ್ಸ್ಟ್ರಾ ಹಾಕಿ, ಸ್ವಲ್ಪ ಡ್ರೈ ಆಗಬೇಕು ಅಂತಂದರೆ ನೀರು ಕಮ್ಮಿ ಹಾಕಿ. ಸೊ ಸಖತ್ತಾಗಿತ್ತು, ಕಲರ್ ನೋಡಿ ಎಷ್ಟು ಚೇಂಜ್ ಆಗಿದೆ ಅಂತ. ಇದು ಕಂಪ್ಲೀಟಾಗಿ ಬೆಂದಿದೆ, ಈಗ ರೆಡಿ ಇದೆ, ಇದನ್ನು ಸರ್ವ್ ಮಾಡೋಣ.
ಆ್ಯಕ್ಚುಲಿ ಇದು ನಮ್ಮಮ್ಮ ಫೇವ್ರೆಟ್ ಡಿಶ್ಶು. ನಮ್ಮಮ್ಮಗೆ ಲಿವರ್ ಫ್ರೈ ಅಂದರೆ ತುಂಬಾ ಇಷ್ಟ. ಸೊ ಅವರೇ ಮಾಡಿರೋದು. ನಾನು ಬೌಲ್ಗೆ ಹಾಕ್ಬಿಟ್ಟು ಅಮ್ಮ ಟೇಸ್ಟ್ ಮಾಡಿ ಅಂತ ನಮ್ಮಮ್ಮ ಕೊಟ್ಟರೆ ನಮ್ಮಮ್ಮ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ತಿನ್ನಿಸಿದ್ರು. ನೀವು ಫಸ್ಟ್ ಟೇಸ್ಟ್ ಮಾಡಿ ನಾನು ಮಾಡಿರೋದು ಹೇಗಿದೆ ಅಂತ. ಬಾಣಲಿಲಿ ಸ್ವಲ್ಪ ಗೊಜ್ಜು ಮಿಕ್ಕಿದ್ರು ಅದಕ್ಕೆ ಅನ್ನ ಹಾಕಿ ಕಲಸಿ ತಿನ್ನಿಸೋ ಅಮ್ಮಂದರು ಎಷ್ಟು ಜನ ಇದ್ದಾರೆ? ಆಮೇಲೆ ನೀವು ಎಷ್ಟು ಜನ ತಿಂದಿದ್ದೀರಾ ಕಮೆಂಟ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತಲ್ಲ ಆ ತುತ್ತು. ಆ ಕೊನೆ ತುತ್ತಂತೂ ತುಂಬಾ ಚೆನ್ನಾಗಿರುತ್ತೆ. ಆ ಕೊನೆ ತುತ್ತನ್ನ ಎಷ್ಟು ಜನ ಎಂಜಾಯ್ ಮಾಡಿದ್ದೀರಾ ಕಮೆಂಟ್ ಮಾಡಿ. ನಮ್ಮಮ್ಮ ತಿನ್ಸಿದ ತುತ್ತಂತೂ ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಅಮ್ಮನ ಕೈ ತುತ್ತು ಯಾವತ್ತೂ ಸೂಪರಾಗಿರುತ್ತೆ.
ಹ್ಞೂ, ಚೆನ್ನಾಗೈತೆ, ಸೂಪರ್ ಐತೆ.
ನಿಮಗೆ ಈ ಲಿವರ್ ಫ್ರೈ ಇಷ್ಟ ಆಗಿದ್ರೆ ನಿಮ್ಮ ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and subscribe.